ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಸರ್, ಹೇಳಿ ಸರ್.
ಸರ್, ಇದೊಂದು Swift Dzire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು, Swift Dzire petrol C N G ನೋಡಿದ್ದು.
ಪೆಟ್ರೋಲ್ ಮತ್ತು ಸಿ ಎನ್ ಜಿ ಎರಡು ಇದೆಯಾ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಇದು ಸಿಕ್ಸ್ಟೀನ್ ಮಾಡಲು.
ಫಿಫ್ಟೀನಾ?
Sixteen, sixteen.
Sixteen ಮಾಡಲು. ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ಶಿಪ್ ಇದು ಫಸ್ಟ್ ಓನರ್ ಗಾಡಿ.
ಫಸ್ಟ್ ಓನರ್ ಐತಾ?
ಹೌದು ಸರ್.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಇಲ್ಲ ಸರ್, ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
Sixty eight thousand.
Sixty eight thousand ನೋಡಿದೆಯಾ?
ಹೌದು ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಅದೇ power window, power steering, mirror adjustment.
Mirror adjustment, ಹಾಂ.
ಆ ಥರ ಎಲ್ಲ ಬರುತ್ತೆ.
ಎ ಸಿ ಬರ್ತದಾ?
ಎ ಸಿ.
ಸಿಸ್ಟಮ್ ಎಲ್ಲ ಇದೆಯಾ?
ಸಿಸ್ಟಮ್ ಎಲ್ಲ ಬರುತ್ತೆ.
ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬರ್ತದೆ ಇದು ಗಾಡಿ?
ಸರ್?
ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಒಳಗಡೆ?
ಒಳಗಡೆ ಮತ್ತೆ ಇದು.
ನಾರ್ಮಲ್ ಐತಾ?
ಹಾ, ನಾರ್ಮಲ್ ಇದೆ.
ನಾರ್ಮಲ್ ಇದೆಯಾ?
ಹಾ.
ಇದು ಪೆಟ್ರೋಲ್ ಮತ್ತೆ ಸಿ ಎನ್ ಜಿ ಅಂದ್ರಲ್ಲ?
Petrol C N G sir.
ಇದು ಸಿ ಎನ್ ಜಿ ಎಲ್ಲ ಕಂಪ್ನಿಯಿಂದ ಫಿಟೆಡ್ ಆಗಿದೆಯಾ?
ಹಾ, ಇಲ್ಲ ಸರ್, ಫಿಟ್ಟಿಂಗ್ ಮಾಡ್ಕೊಂಡಿದ್ದಾರೆ.
ಎಕ್ಸ್ಟ್ರಾ ಫಿಟೆಡ್ ಆಗಿದೆಯಾ?
ಹೌದೌದು.
ಓನ್ಲಿ ಪೆಟ್ರೋಲ್ ಗಾಡಿ ಇತ್ತು, ಈಗ ಸಿ ಎನ್ ಜಿ ಫಿಟ್ ಆಗಿದೆ.
ಸಿ ಎನ್ ಜಿ ಫಿಟ್ ಆಗಿದೆ.
ಹ್ಮ್. ಇದು ಎಷ್ಟು ಬರ್ತದೆ ಮೈಲೇಜ್ ಸಿ ಎನ್ ಜಿ ಗಾಡಿ?
ಮೂವತ್ತರ ಮೇಲೆ ಬರುತ್ತೆ ಸರ್.
ಮೂವತ್ತು ಮೇಲೆ ಕೊಡ್ತದಾ?
ಡಿಪೆಂಡ್.
ಟೈರ್ಗಳನ್ನು?
ಸರ್?
ಟೈರ್ಸ್ ಗಾಡಿದು?
ಟೈರ್ಸ್ ಚೆನ್ನಾಗಿದೆ ಸರ್.
ಹ್ಮ್.
ಹಾ.
ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಇಲ್ಲ ಸರ್, ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ ಇದು?
ಲೋನ್ ಮೇಲೆ ಏನಿಲ್ಲ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಲೊಕೇಶನ್ ಬೆಂಗಳೂರು ಇದೆ.
ಹಾ.
ಆ, ಬೇಕಂದ್ರೆ ಬಂದು ಕೊಡಿಸ್ತೀವಿ, ಇಲ್ಲ ಅಲ್ಲೇ ಹೇಳಿ ಕಳಿಸಂದ್ರೆ ಅಲ್ಲೇ ಹೇಳ್ತೀನಿ.
ಓಕೆ. ಜಿಲ್ಲೆ ಯಾವ್ದಿದು?
ಸರ್, ಬೆಂಗಳೂರಲ್ಲೇ ಇದೆ ಸರ್.
ಬ್ಯಾಂಗ್ಳೂರ್ ಇದೆಯಾ?
ಹ್ಮ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ಇದು ರೇಟ್ ಇದು ಗಾಡಿಗೆ?
ಇದು ಗಾಡಿ ಸಿಕ್ಸ್ ಟೆನ್ ಹೇಳ್ತಿದ್ದಾರೆ.
ಎಷ್ಟು, ಆರು ಲಕ್ಷನ?
ಆರು ಲಕ್ಷ, ಹಾ, ಆರು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದಾರೆ.
ಆರು ಲಕ್ಷ ಹತ್ತು ಸಾವಿರ ಹೇಳ್ತಿದ್ದೀರಾ?
ಆರು ಲಕ್ಷ ತನಕ ಆಗ್ಬೋದು. ನಿಮ್ ಕಡೆ ಬಂದ್ರೆ ಇನ್ನೊಂದ್ ಸ್ವಲ್ಪ ಆರೊಳಗೆ, ಅಂದ್ರೆ ಐದು ತೊಂಬತ್ತು ತೊಂಬತ್ತೈದು ತನಕ ಟ್ರೈ ಮಾಡ್ತೀನಿ ಸರ್.
ಒಂದು ಇಪ್ಪತ್ತು ಸಾವಿರ ನೆಗೋಷಿಯೇಟ್ ಮಾಡಿಸ್ಕೊಡ್ತೀರಾ? ಅದು ನಮ್ಮ ಕಡೆಯಿಂದ ಬಂದರೆ?
ಮಾಡ್ಕೊಡ್ತೀನಿ ಸರ್. ಹೌದು.
ನಮ್ಮ ಚಾನಲಿಂದ ಬಂದರೆ ಸ್ವಲ್ಪ ಹೆಚ್ಚು ಮಾಡಿ ಗಾಡಿ ಕೊಡ್ಸಿ ಅಣ್ಣ.
ಅವಶ್ಯವಾಗಿ ಸರ್.
ನಮ್ಮ ಕಡೆಯಿಂದ ಬಂದವ್ರಿಗೆ.
ಓಕೆ ಸರ್, ಮಾಡ್ಕೊಡಿಸ್ತೀನಿ.
Thank you ಅಣ್ಣ.
ನಮಸ್ತೆ.